ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಆ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಹಾಗೆಯೇ ನೀವು ಇಷ್ಟಪಟ್ಟಂಥವರು ನಿಮ್ಮ ಜೀವನದಲ್ಲಿ ಶಾಶ್ವತವಾಗಿರಲಿ. ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನಿಮ್ಮ ಪ್ರೇಮಿ ಅವರು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಥರದ ರಿಲೇಷನ್ಶಿಪ್ ಇರ್ಬೋದು, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನುಂಟು, ಅವ್ರು ನಿಮ್ಮ ಜೊತೆ ಇರಬಹುದು ಅಥವಾ ಇಲ್ಲದೇ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಅಥವಾ ಮುಂಚೆ ಇದ್ದ ಥರ ಆ ವ್ಯಕ್ತಿ ಇಲ್ಲ, ಬದಲಾಗ್ತಾ ಇದ್ದಾರೆ, ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಮ್ಮಿಬ್ಬರ ಮಧ್ಯೆ ಪದೇ ಪದೇ ಜಗಳ ಆಗ್ತಾ ಉಂಟು, ಅವರಿಗೆ ನನ್ನನ್ನು ನೋಡಿದರೆ ಆಗಲ್ಲ, ಮುಂಚೆ ಇದ್ದ ಥರ ಅವರು ಇಲ್ಲ ಅಂದಾಗ ನೀವು ಯಾಕೆ ಅವರು ಆ ಥರ ಆಗ್ತಾ ಇದ್ದಾರೆ, ಅವರ ಮನಸ್ಥಿತಿ ಏನು, ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ನಾವು ತಿಳ್ಕೊಳ್ಬೇಕಾಗುತ್ತೆ. ಕೆಲವೊಂದು ಸಲ ಅವರು ಚೇಂಜ್ ಆಗಿರಬಹುದು ಅಥವಾ ಕೆಲವೊಂದು ಸಲ ಪರಿಸ್ಥಿತಿ ಒತ್ತಡದಿಂದ ಆ ಥರ ಅವ್ರು ನಡ್ಕೊಳ್ತಾ ಇರ್ಬೋದು. ಹಾಗಾಗಿ ಅವರ ಮನಸ್ಸಿನ ಮಾತು ನಿಮ್ಮ ಬಗ್ಗೆ ಏನು ಅಂತ ತಿಳ್ಕೊಳ್ಳೋದು ಇಲ್ಲಿ ಮುಖ್ಯವಾಗಿರುತ್ತೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಆನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿಯನ್ನು ನೆನಪು ಮಾಡಿಕೊಂಡು ಅವರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಹೇಳಿಬಿಟ್ಟು ಈ ಎರಡೂ ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆ ಆಗುತ್ತೆ ಪ್ರಾರ್ಥನೆ ಮಾಡಿದ ನಂತರ ಆ ಒಂದು ಹೂವನ್ನು ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಇಲ್ಲಿ ನಿಮ್ಮ ಪ್ರೀತಿಯ ವಿಷಯ ನೋಡುವುದಾದರೆ ನಿಮ್ಮ ಪ್ರೀತಿಯಲ್ಲಿ ಯಾರು ಕೂಡ ನಿಮಗೆ ಏನೂ ಪ್ರಾಬ್ಲಮ್ ಮಾಡ್ತಾ ಇಲ್ಲ, ಏನು ಅಂತ ಸಮಸ್ಯೆ ಕೊಡುವ ಥರ್ಡ್ ಪಾರ್ಟಿ ಅಂತೂ ಯಾರು ಕೂಡ ಕಾಣ್ತಾ ಇಲ್ಲ. ಆದರೆ ಇಲ್ಲಿ ಏನೋ ಒಂದು ಕಡೆ ನೀವು ತುಂಬ ಸತ್ಯಕ್ಕೆ ಮಹತ್ವವನ್ನು ಕೊಡ್ತೀರಾ. ಪ್ರೀತಿಯಲ್ಲಿ ಮೋಸ ಮಾಡಬಾರ್ದು, ನಮ್ಮ ಹುಡುಗ ಈ ಥರ ಇರಬೇಕು, ನಮ್ಮ ಹುಡುಗಿ ಆ ಥರ ಇರಬೇಕು, ನಿಜವಾಗಿಯೂ ಅವ್ರು ಪ್ರೀತಿ ಮಾಡಬೇಕು, ಈ ಪ್ರೀತಿಯನ್ನು ಉಳಿಸ್ಕೊಳ್ಬೇಕು ಅಂತ ನೀವು ತುಂಬ ಅಂದ್ಕೊಳ್ತಾ ಇದ್ದೀರಾ. ಅದೇ ಥರ ನೀವು ಅವ್ರ ಜೊತೆ ಹೇಳಿರಬಹುದು. ತುಂಬ ನೀವಂದರೆ ಪ್ರೀತಿಗೆ ತುಂಬ ವ್ಯಾಲ್ಯೂ ಕೊಡ್ತೀರಾ. ನೀವು ಯಾವತ್ತೂ ಮೋಸ ಮಾಡಬಾರ್ದು ಅಂತ ಅವರು ಕೂಡ ಅದೇ ಥರ ನೀವು ಹೆಂಗೆ ಆಲೋಚನೆ ಮಾಡ್ತಾ ಇದ್ದೀರಾ ಅದೇ ಥರ ಅವರು ಕೂಡ ಆಲೋಚನೆ ಮಾಡ್ತಾ ಇರ್ತಾರೆ. ಕೆಲವೊಂದು ಸಲ ಪರಿಸ್ಥಿತಿಯ ಒತ್ತಡದಿಂದಾಗಿ ನಿಮ್ಮಿಬ್ಬರ ಮಧ್ಯೆ ಕ್ಲಾಶಸ್ ನಡೆದಿರಬಹುದು. ಅದೇನು ಅಷ್ಟು ದೊಡ್ಡದಾಗಿರಲ್ಲ, ಬಟ್ ನಿಮ್ಮಿಬ್ಬರ ಮನಸ್ಥಿತಿ ತುಂಬ ಸೂಕ್ಷ್ಮವಾಗಿರುತ್ತೆ. ಹಾಗಾಗಿ ಸಣ್ಣ ಸಣ್ಣ ವಿಷಯಕ್ಕಿಲ್ಲಿ ಜಗಳ, ಮನಸ್ತಾಪಗಳು, ನಂಬರ್ ಬ್ಲಾಕ್ ಆಗುವುದಿರ್ಬೋದು, ಅಥವಾ ಕಾಲ್ ಮಾಡದೇ ಇರ್ಬೋದು, ಅಥವಾ ಕಾಲ್ ಮಾಡಿದಾಗ ಇಬ್ಬರಲ್ಲಿ ಒಬ್ಬರು ಎತ್ತದೇನೆ ಇರ್ಬೋದು, ಈ ಥರ ಇರುತ್ತೆ.
ನೀವು ನಿಮ್ಮವರನ್ನು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ಯಾಕೆ ಏನಾದರೂ ಮಾಡಿದರೆ ನೀವು ಯಾವುದೇ ಥರ ಅವರನ್ನು ಪ್ರಶ್ನೆ ಮಾಡಲ್ಲ. ಯಾಕೆ ಹೀಗೆ ಮಾಡ್ತೀಯಾ, ಹಾಗೆ ಮಾಡ್ತೀಯಾ ಅಂತ ಯಾವತ್ತು ಒಂದೇ ಒಂದು ವಿಷಯಕ್ಕೂ ನೀವು ಅವರಿಗೆ ಏನು ಹೇಳಲ್ಲ. ನಿಮ್ಮವರು ನಿಮಗೆ ಏನಾದರೂ ಭಾಷೆ ಕೊಟ್ಟಿದ್ರೆ, ಏನಾದರೂ ಹೇಳಿದರೆ, ಮಾತು ಕೊಟ್ಟಿದ್ರೆ ಖಂಡಿತವಾಗಿ ಅದನ್ನು ನಡೆಸ್ಕೊಳ್ತಾರೆ. ಯಾವತ್ತೂ ಕೂಡ ಮೋಸ ಮಾಡಲ್ಲ. ಅವರು ಏನು ನಿಮಗೆ ಹೇಳಿದ್ದಾರೆ ಅದೇ ಥರ ಅವರು ಪಾಸಿಟಿವ್ ಆಗಿ ಮಾಡಿ ತೋರಿಸ್ತಾರೆ. ಆದರೆ ಕೆಲವೊಂದು ಸಲ ಮದುವೆ ಆಗ್ತೇನೆ ಅಂತಲೂ ಪ್ರಾಮಿಸ್ ಮಾಡಿರ್ಬೋದು, ಮಾತು ಕೊಟ್ಟಿರ್ಬೋದು, ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ ಅಂತ. ಸೊ ಖಂಡಿತವಾಗಿ ಅವರು ಈಗ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿದ್ರು, ಏನೋ ಒಂದು ಜಗಳ ಆಗಿದ್ರು, ಪುನಃ ನೀವು ರೀಕನೆಕ್ಟ್ ಅಂತ ಆಗೇ ಆಗ್ತೀರ. ಖಂಡಿತವಾಗಿಯೂ ನೆಕ್ಸ್ಟ್ ಸ್ಟೆಪ್ ಅವ್ರು ತಗೊಂಡೇ ತಗೊಳ್ತಾರೆ. ಅಂದರೆ ಇಲ್ಲಿ ಅವರು ಮಾತಿಗೆ ತಪ್ಪುವಂತಹ ವ್ಯಕ್ತಿ ಅಲ್ಲ, ಮಾತಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಅವರು. ಅವರು ಏನು ಹೇಳ್ತಾರೆ ಅದನ್ನು ಮಾಡಿಯೇ ತೀರ್ತಾರೆ. ಅವರ ಜೀವನದಲ್ಲಿ ಜೀವನ ಪರ್ಯಂತ ನೀವಿರಬೇಕು, ನಿಮ್ಮನ್ನು ಲೈಫ್ ಲಾಂಗ್ ಅವರು ಅಂದರೆ ಈ ಪ್ರೀತಿ ಮುಂದುವರಿಬೇಕು, ಈ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂತ ತುಂಬ ಆಸೆ ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ವರ್ಕ್ ಮಾಡ್ತಾರೆ. ಎಂಥದ್ದೇ ಒಂದು ಪರಿಸ್ಥಿತಿಯಲ್ಲಿ ಕೂಡ ಅವರು ಯಾವತ್ತೂ ಕೂಡ ನಿಮ್ಮನ್ನು ಬಿಟ್ಟುಕೊಡಲ್ಲ, ಆ ಥರ ಮನಸ್ಥಿತಿ ಇಲ್ಲ. ಕೆಲವೊಂದು ಸಲ ಏನೋ ಒಂದು ಕಾರಣಗಳಿರುತ್ತೆ, ಕ್ಲಾಶಸ್ ಇರುತ್ತೆ, ಜಗಳಗಳಿರುತ್ತೆ, ಇಶ್ಯೂಸ್ ಇರುತ್ತೆ. ಸೊ ಆ ಥರ ಆಗಿ ಅವರು ಕೆಲವೊಂದು ಸಲ ನಿಮ್ಮ ಜೊತೆ ಆ ಥರ ನಡ್ಕೊಂಡಿರಬಹುದು. ಬಟ್ ಜಗಳ ಅನ್ನೋದು ಪ್ರೀತಿಯಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಅಟ್ the end ಆ ಪ್ರೀತಿ ಒಂದಾಗಲೇಬೇಕಾಗುತ್ತೆ ನಿಮ್ಮ ವಿಷಯದಲ್ಲಿ ಕೂಡ. ಆ ದೈವದೇವರ ಅನುಗ್ರಹ ಅನ್ನೋದು ನಿಮ್ಮ ಮೇಲೆ ಸಂಪೂರ್ಣವಾಗಿ ಉಂಟು. ಎಲ್ಲನೂ ಒಳ್ಳೆಯದಾಗುತ್ತೆ. ಪಾಸಿಟಿವ್ ಆಗಿ ಆಲೋಚನೆ ಮಾಡಿ, ಖುಷಿ ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ಯಾವುದೇ ನೆಗೆಟಿವ್ ಆಲೋಚನೆ ಬೇಡ. ಏನಾಗುತ್ತಾ ಏನೋ, ನನ್ನ ಜೀವನವೇ ಇಷ್ಟು, ನಾನು ಆಸೆ ಪಟ್ಟಿದ್ದು ಏನೂ ಸಿಕ್ಕಲ್ಲ, ನಮ್ಮ ಹುಡುಗ ನಮ್ಮ ಹುಡುಗಿ ನಮಗೆ ಮೋಸ ಮಾಡಿ ಹೋಗ್ಬಿಟ್ರು, ಆ ಥರ ನೆಗೆಟಿವ್ ಎನರ್ಜೀಸ್, ನೆಗೆಟಿವ್ ವೈಬ್ರೇಷನ್ ಬಗ್ಗೆ ಆಲೋಚನೆ ಮಾಡಬೇಡಿ. ಏನು ನೀವು ಕನಸನ್ನು ಆಸೆಯನ್ನು ಇಟ್ಕೊಂಡಿದ್ದೀರಾ, ಕನಸಿಗೋಸ್ಕರ ವರ್ಕ್ ಮಾಡಿ, ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ಖುಷಿಯಾಗಿರ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನನಗೆ ಗೊತ್ತಾಗುತ್ತೆ, ಬಟ್ ನೀವು ಟ್ರೈ ಮಾಡಬೇಕು. ಏನಕ್ಕಂದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗೋದು ಮುಖ್ಯ ಆಗುತ್ತೆ. ಇಬ್ಬರು ಕೂಡ ನೆಗೆಟಿವ್ ವೈಬ್ರೇಷನಲ್ಲಿದ್ದರೆ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಸೊ ಹಾಗಾಗಿ ನಿಮ್ಮ ನಾಳಿನ ಜೀವನ ಚೆನ್ನಾಗಿರಬೇಕು ಅಂದರೆ ಇವತ್ತೆಷ್ಟೇ ದುಃಖ ಇದ್ರೂ ನೀವು ಅದನ್ನು ಮರಿಬೇಕು. ಪಾಸಿಟಿವ್ ಆಗಿ ಖುಷಿ ಖುಷಿಯಾಗಿ ನೀವು ಇರಲಿಕ್ಕೆ ಟ್ರೈ ಮಾಡಬೇಕಾಗುತ್ತೆ. ಎಲ್ಲನೂ ಒಳ್ಳೆಯದಾಗುತ್ತೆ. ಕಾಲ್ ಮೆಸೇಜಸ್ ಬ್ಲಾಕ್ ಮಾಡಿದರೆ ನಾನು ವಿಡಿಯೋ ಮಾಡಿದ್ದೇನೆ. ಸೊ ಅದೇ ತಂತ್ರವನ್ನು ಮಾಡಿ, ಖಂಡಿತವಾಗಿ ಅವರು ಅನ್ಬ್ಲಾಕ್ ಮಾಡ್ತಾರೆ. ನಿಮ್ಗೆ ಏನು ಅವ್ರ ಮೆಸೇಜಸ್ ಕೊಡಬೇಕಾದ್ರು ಅವರು ಕೊಟ್ಟೇ ಕೊಡ್ತಾರೆ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಯಾರೆಲ್ಲ ಇಲ್ಲಿ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನ್ಪು ಮಾಡಿಕೊಂಡು ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿ ಉಂಟು. ಆದರೆ ಇಲ್ಲಿ ಏನು ಕೂಡ ಕನ್ಫರ್ಮ್ ಆಗಿ ಅವರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ನೀವು ಕೂಡ ಕ್ಲಾರಿಟಿಯಾಗಿ ಏನನ್ನು ಹೇಳಲ್ಲ, ಅವ್ರ ಜೊತೆ ಏನನ್ನು ಶೇರ್ ಮಾಡಲ್ಲ. ನೀವು ಇಲ್ಲಿ ಪರ್ಫೆಕ್ಟ್ 100% ಆಗಿ ಅವರಿಗೆ ಒಂದು ಕ್ಲಾರಿಟಿ ಕೊಟ್ಟರೆ ಅವರು ನೆಕ್ಸ್ಟ್ ಏನು ಮಾಡಬೇಕು ಅಂತ ಅವರಿಗೂ ಒಂದು ಪ್ಲಾನಿಂಗ್ ಬರುತ್ತೆ. ಕೆಲವೊಂದು ಸಲ ಕರೆಕ್ಟಾದ ತೀರ್ಮಾನವನ್ನು ತಗೊಳ್ಳಿಕ್ಕೆ ಮನಸ್ಸು ತುಂಬ ಚಂಚಲವಾಗುತ್ತೆ ನಿಮ್ಮದು. ಸೊ ಇದರಿಂದಾಗಿ ಅವರು ಕೂಡ ಏನೇ ಒಂದು ಡಿಸಿಷನ್ನು ನೆಕ್ಸ್ಟ್ ಸ್ಟೆಪ್ ತಗೊಳ್ತಾ ಇಲ್ಲ.
ನೀವು ತುಂಬ ಮುಗ್ಧ ಸ್ವಭಾವದವರು. ಹಾಗಾಗಿ ಇಲ್ಲಿ ಎಲ್ಲ ಒಂದು ಕಡೆ ನಿಮಗೆ ವಿಪರೀತ ನೋವಾಗ್ತಾ ಉಂಟು. ಕೆಲವೊಂದು ಪರಿಸ್ಥಿತಿಯಲ್ಲಿ ನಿಮಗೆ ಅಂದರೆ ತಡ್ಕೊಳ್ಳಿಕ್ಕೆ ಆಗಲ್ಲ, ತುಂಬ ಆತಂಕ ಪಡ್ತೀರಾ, ಭಯ ಅನುಭವಿಸ್ತೀರಾ, ನೋವು ಅನುಭವಿಸ್ತೀರಾ. ಕೆಲವೊಂದು ಸಲ ನಿಮ್ಮಲ್ಲಿ ಏನೋ ಒಂದು ಪಾಸಿಟಿವ್ ಎನರ್ಜಿ ಇರಬೇಕು, ಅದು ಕಾಣ್ತಾ ಇಲ್ಲ. ತುಂಬ ಮನಸ್ಸಿನಲ್ಲಿ ನೋವು ಇಟ್ಕೊಳ್ತೀರಾ, ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಕ್ಕೂ ತುಂಬ ಮನಸ್ಸಿಗೆ ಹಚ್ಕೊಳ್ತೀರಾ. ಕೆಲವೊಂದು ಸಲ ಪ್ರೀತಿ ಅನ್ನೋದು ಅವರು ಮಾಡಿದ್ರೂ ಆ ಪ್ರೀತಿಯ ವಿಷಯದಲ್ಲಿ ನೆಕ್ಸ್ಟ್ ಸ್ಟೆಪ್ ತಗೊಳ್ಳೋದು ಅವರ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು. ಕೆಲವೊಂದು ಸಲ ಫ್ಯಾಮಿಲಿಗೆ ಅವರು ಇಂಪಾರ್ಟೆನ್ಸ್ ಕೊಡ್ಬೋದು, ಕರೆಕ್ಟಾಗಿ ಯಾವುದೇ ಒಂದು ಆಲೋಚನೆ ಮಾಡದ ಪರಿಸ್ಥಿತಿಯಲ್ಲಿ ಅವರು ಇರ್ಬೋದು. ಕೆಲವೊಂದು ಸಲ ಫ್ಯಾಮಿಲಿ ಮುಖ್ಯ ಆಗಿರ್ಬೋದು, ಕೆಲವೊಂದು ಸಲ ನೀವೇ ಮುಖ್ಯ ಅಂತ ಅನಿಸ್ಬೋದು. ಸೊ ಹಾಗಾಗಿ ಇಲ್ಲಿ ಎಲ್ಲ ಒಂದು ಕಡೆ ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗಿ ಒಂದು ಕರೆಕ್ಟ್ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಹಾಗಾಗಿ ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿ ಡಿಸಿಷನ್ ಅವರಿಗೆ ಕೊಡಬೇಕಾಗುತ್ತೆ. ನೀವು ಸ್ವಲ್ಪ ಅಂದರೆ ಫೋರ್ಸ್ ಮಾಡೋದು, ಅದನ್ನು ಕರೆಕ್ಟ್ 100% ಆಗಿ ನೀವು ಆಲೋಚನೆ ಮಾಡಬೇಕಾಗುತ್ತೆ ಇಲ್ಲಿ. ಏನಕ್ಕಂದರೆ ರಿಸ್ಕ್ ತಗೊಳ್ಬೇಕಾಗುತ್ತೆ. ಹಾಗಾಗಿ ಖಂಡಿತವಾಗಿ ಇಲ್ಲಿ ಒಂದು ರೀಕನೆಕ್ಟ್ ಅನ್ನೋದು ಹಾಗೇ ಆಗುತ್ತೆ. ನೀವು ಯಾವ ಥರ ಅವ್ರು ಇರಬೇಕು, ಯಾವ ಥರ ಇದ್ದರೆ ನಿಮಗೆ ಖುಷಿ ಆಗುತ್ತೆ, ಅದೇ ಥರ ಅವರು ಚೇಂಜಸ್ ಆಗಿ ಒಂದು ಒಳ್ಳೆಯ ಡಿಸಿಷನ್ ತಗೊಂಡು ನಿಮ್ಮ ಲೈಫಲ್ಲಿ ರಿಟರ್ನ್ ಬಂದೇ ಬರ್ತಾರೆ. ನಿಮಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ. ಪ್ರೀತಿ ಅನ್ನೋದು ಇಲ್ಲಿ ಯಾವತ್ತೂ ಕೂಡ ಕಡಿಮೆ ಆಗಿಲ್ಲ. ಕೆಲವರು ಸಪ್ರೇಷನಲ್ಲಿ ಇದ್ದೀರಾ, ಬ್ರೇಕಪ್ ಆಗಿದೆ, ಆದ್ರೂ ಆ ಪ್ರೀತಿ ಅನ್ನೋದು ಅವರ ಮನಸ್ಸಿನಲ್ಲಿ ಉಂಟು. ಇಲ್ಲಿ ಥರ್ಡ್ ಪಾರ್ಟಿ ಅಂತ ಯಾರೂ ಕೂಡ ಕಾಣಲ್ಲ. ಥರ್ಡ್ ಪಾರ್ಟಿಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಇದ್ದಾರೆ, ಬಟ್ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಯಾರು ಕೂಡ ಇಲ್ಲ. ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಫ್ಯಾಮಿಲಿಗೆ ಸ್ವಲ್ಪ ಮಹತ್ವ ಕೊಡ್ತಾರೆ, ಅವರ ನಿರ್ಧಾರಗಳಿಗೆ ಮಹತ್ವವನ್ನು ಕೊಡ್ತಾರೆ. ಹಾಗಾಗಿ ಇಲ್ಲಿ ದೇವದೇವರ ಅನುಗ್ರಹ ಆಶೀರ್ವಾದ ನೋಡೋದಂದರೆ ನೀವು ಕರೆಕ್ಟಾಗಿ ಆಲೋಚನೆ ಮಾಡಬೇಕು, ಕರೆಕ್ಟಾಗಿ ಡಿಸಿಷನ್ ತಗೊಳ್ಬೇಕು. ನಿಮಗೆ ಏನು ಬೇಕು, ಏನಿದ್ರೆ ನೀವು ಸಂತೋಷವಾಗಿ ಇರ್ತೀರಾ, ಖುಷಿಯಾಗಿ ಇರ್ತೀರಾ, ಈ ಪ್ರೀತಿ ಶಾಶ್ವತವಾಗಿ ಇರಬೇಕು ಅಂದರೆ ನಾನು ಏನು ಮಾಡಬೇಕು, ಆ ಥರ ಅಂದರೆ ನೀವು ಪಾಸಿಟಿವ್ ಆಗಿ ಇದ್ದಾಗ ಮಾತ್ರ ನೀವು ಒಂದು ಕರೆಕ್ಟ್ ಡೆಸಿಷನ್ನ ಫಸ್ಟೇ ಹೇಳಿದೆ ನೋಡಿ, ಫಸ್ಟು ಕೂಡ ಅದೇ ಬಂದದ್ದು. ಫಸ್ಟೇ ನೀವು ಏನು ಕರೆಕ್ಟಾಗಿ ಅವರಿಗೆ ಒಂದು ನಿರ್ಧಾರವನ್ನು ತಿಳಿಸ್ಬೇಕು ನಿಮ್ಮವರಿಗೆ. ಒಮ್ಮೊಮ್ಮೆ ಒಂದೊಂದೇ ನಿರ್ಧಾರ ಅಂದರೆ ನೋಡುವ, ಹೋಗುವ, ಬರುವ, ಸೊ ಆ ಥರ ಅಲ್ಲ. ಅಂದರೆ ಇವಾಗ ಒಂದು ಕರೆಕ್ಟಾಗಿ ನೀವು ಡಿಸಿಷನ್ ಹೇಳಿಲ್ಲ ಅಂದರೆ ಅವರಿಗೂ ಅಲ್ಲಿ ಕ್ಲಾರಿಟಿ ಸಿಗಲ್ಲ ಏನು ಮಾಡಬೇಕು ಅಂತ. ಖಂಡಿತವಾಗಿಯೂ ಅವರು ಈ ಪ್ರೀತಿಯನ್ನು ಬ್ಯಾಲೆನ್ಸ್ ಮಾಡ್ತಾರೆ. ಒಂದು ನೀವು ಕೂಡ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ, ಹೈ ವೈಬ್ರೇಷನಲ್ಲಿ ಇರಬೇಕಾಗುತ್ತೆ. ಕಣ್ಣೀರು ಹಾಕೋದು, ಕೂಗುದು, ಅದನ್ನೇ ಆಲೋಚನೆ ಮಾಡೋದು, ಫೋಟೋ ನೋಡೋದು, ವೀಡಿಯೋ ನೋಡೋದು, ಕಣ್ಣೀರು ಹಾಕೋದು. ಸೊ ನಿಮ್ಮ ವರ್ಕ್ ಏನುಂಟು ಅದರ ಮೇಲೆ ಫೋಕಸ್ ಮಾಡಿ, ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿಯೂ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಸರಿಯಾಗಿ ಆಲೋಚನೆ ಮಾಡಿ ನಿರ್ಧಾರವನ್ನು ತಗೊಳ್ಳಿ. ಕೆಲವೊಂದು ಸಲ ಎಲ್ಲೋ ಒಂದು ಕಡೆ ಈ ಪ್ರೀತಿಯಲ್ಲಿ ಫ್ಯಾಮಿಲೀಸ್ ಇನ್ವಾಲ್ವ್ ಆದಾಗ ಅಲ್ಲಿ ಕೆಲವೊಂದು ಸಲ ಮೋಸ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಕರೆಕ್ಟಾಗಿ ನಿಮ್ಮ ಡಿಸಿಷನನ್ನು ನೀವು ನಿಮ್ಮವರಿಗೆ ತಿಳಿಸಬೇಕಾಗುತ್ತೆ. ನೀವು ಕೂಡ ಸ್ಟ್ರಾಂಗ್ ಆಗಿ ಒಂದು ಡಿಸಿಷನ್ ತಗೊಳ್ಬೇಕಾಗುತ್ತೆ, ಪಾಸಿಟಿವ್ ಆಗಿ ಇರಬೇಕಾಗುತ್ತೆ. ಕಣ್ಣೀರು ಹಾಕುವುದರಿಂದ ಈ ಸಮಸ್ಯೆ ಪರಿಹಾರ ಆಗಲ್ಲ. ನೀವು ಎನರ್ಜಿ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.